ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಗೆ ಇನ್ನೇನು ಕೇವಲ ಹತ್ತು ದಿನ ಉಳಿದಿದೆ. ನಾನು ಏನೂ ಓದೇ ಇಲ್ಲ, ನಾನು ಏನು ಮಾಡಬೇಕು ನನಗೆ ಚೂರು ಗೊತ್ತಾಗ್ತಾ ಇಲ್ಲ. ನಾನು ಪಾಸ್ ಆಗಬೇಕು, ಹೇಗಾದ್ರೂ ಮಾಡಿ ನಾನು ಸ್ಕೋರ್ ಮಾಡಬೇಕು. ನಾನು ಎಲ್ಲರ ರೀತಿ ಸ್ಕೋರ್ ಮಾಡುವಂತಹ ಆಸೆ ನನಗೂ ಇದೆ. ಈ ಒಂದು ಪ್ರಶ್ನೆ ಯಾರಲ್ಲಿ ಕಾಡ್ತಾ ಇದೆ ಅವರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಒಂದು ಕೆಲವೊಂದಿಷ್ಟು ಪಾಯಿಂಟ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದೆ ನೋಡಿ ಸ್ನೇಹಿತರೆ. ಆಲ್ರೆಡಿ ನಾನು ಎಲ್ಲಾ ಬ್ಲೂ ಪ್ರಿಂಟ್ ಮೇಲೆ ವಿಡಿಯೋನ ಮಾಡಿದ್ದೇನೆ, ಇಲ್ಲಿ ಸ್ಕ್ರೀನ್ ಮೇಲೇನು ಕಾಣಿಸ್ತಾ ಇದೆ. ಸೋಷಿಯಾಲಜಿ ಆಗಿರ್ಬೋದು, ಜಾಗ್ರಫಿ ಆಗಿರ್ಬೋದು, ಬಿಸ್ನೆಸ್ ಸ್ಟಡಿ ಆಗಿರ್ಬೋದು, ಕೆಲವೊಂದಿಷ್ಟು ನಿಮ್ಗೆ ಯಾವ ಸಬ್ಜೆಕ್ಟ್ ಬ್ಲೂ ಪ್ರಿಂಟ್ ಅಲ್ಲ, ಆ ಬ್ಲೂ ಪ್ರಿಂಟ್ ಮೇಲೆ ವಿಡಿಯೋನ ಮಾಡಿದ್ದೇನೆ. ಆ ಬ್ಲೂ ಪ್ರಿಂಟ್ ವಿಡಿಯೋನ ನೀವು ನೋಡಿದ್ರೆ, ಆ ವಿಡಿಯೋನ ನೋಡಿ ಅದರ ಇಂಪ್ ಅದೇ ರೀತಿ ಯಾವ ಬ್ಲೂ ಪ್ರಿಂಟ್ ಪ್ರಕಾರ ಏನು ಕ್ವೆಶನ್ ಬರ್ತಲ್ಲ, ಆ ಬ್ಲೂ ಪ್ರಿಂಟ್ ಪ್ರಕಾರ ಇಂಪಾರ್ಟೆಂಟ್ ಚಾಪ್ಟರ್ ವೈಸ್ ಕ್ವೆಶನ್ ಅನ್ನ ಕೊಡ್ತಾ ಇದ್ದೇನೆ. ಎಲ್ಲಾ ಚಾಪ್ಟರ್ನ ಕ್ವೆಶನ್ಗಳು ಲಿಂಕ್ ಅಲ್ಲಿ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಜಸ್ಟ್ ಚಾನಲ್ ಅನ್ನ ಓಪನ್ ಮಾಡಿದ್ರು ಅಲ್ಲಿ ಸಿಗುತ್ತೆ. ಈ ಇದಿಷ್ಟು ಕೆಲಸ ನೀವು ಮೊದಲು ಮಾಡಬೇಕು. ನಂತರ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಡೈಲಿ ಕನ್ಸಿಸ್ಟೆನ್ಸ್ಲಿ ವರ್ಕ್ ಮಾಡಲೇಬೇಕು, ಕನ್ಸಿಸ್ಟೆನ್ಸಿಯಾಗಿ ವರ್ಕ್ ಮಾಡಬೇಕು. ಡೈಲಿ ಎರಡರಿಂದ ಮೂರು ಅವರ್ ಪ್ರತಿಯೊಂದು ಸಬ್ಜೆಕ್ಟ್ ಅನ್ನ ಓದಬೇಕು. ನೀವು ಅನ್ಕೊಳ್ತಾ ಇದ್ರೆ ನನಗೆ ಇಂಗ್ಲಿಷ್ ತುಂಬಾ ಕಷ್ಟ ಆಗ್ತಾ ಇದೆ, ಇಂಗ್ಲಿಷ್ ಹೇಗ್ ಮಾಡ್ಲಿ ಏನ್ ಮಾಡ್ಲಿ, ಅದ್ರ ಮೇಲೂ ಕ್ವೆಶನ್ ವಿತ್ ಆನ್ಸರ್ ಅನ್ನ ಕೊಟ್ಟಿದ್ದೇನೆ. ಜಸ್ಟ್ ಚಾನಲ್ ಅನ್ನ ಓಪನ್ ಮಾಡಿ ನಿಮ್ಗೆ ಲಿಂಕ್ ಅಲ್ಲಿ ಕೊಡ್ತಾ ಇದ್ದೇನೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆ ಒಂದು ವಿಡಿಯೋದ ಲಿಂಕ್ ಅನ್ನು ಸಹ ಕೊಡ್ತಾ ಇದ್ದೇನೆ. ಇನ್ನೊಂದೇನಪ್ಪಾ ಅಂತಂದ್ರೆ ಆ ಈಗ ಆಲ್ರೆಡಿ ಆಯ್ತು, ಓದಿದ್ದೇನು ನೆನ್ಪು ಉಳಿತಾ ಇಲ್ಲ, ಓದಿದ್ದನ್ನ ನೆನಪಿಟ್ಕೊಳ್ಳೋದು ಯಾವ ರೀತಿ, ಅದ್ರ ಮೇಲೂ ಸಹ ಒಂದು ವಿಡಿಯೋ ಮಾಡಿದ್ದೇನೆ. ಜಸ್ಟ್ ಎರಡರಿಂದ ಐದು ನಿಮಿಷ ಒಂದು ಮೆಡಿಟೇಷನ್ ಅನ್ನ ಹೇಳ್ಕೊಟ್ಟಿದ್ದೇನೆ. ಆ ಒಂದು ಮೆಡಿಟೇಷನ್ ಅನ್ನ ಮಾಡಿ, ಪ್ರಾಣಾಯಾಮವನ್ನು ಮಾಡಿ, ಆರಾಮಾಗಿ ಓದಲು ಕುಂತು ಬಿಡಿ, ಆರಾಮಾಗಿ ಓದ್ತೀರಾ, ಆರಾಮಾಗಿ ಓದ್ತೀರಾ. ನನ್ನ ಇಂಟೆನ್ಷನ್ ಏನಪ್ಪಾ ಅಂತಂದ್ರೆ ಎಲ್ಲರೂ ಪಾಸ್ ಆಗಬೇಕು, ಎಲ್ಲರೂ ಸ್ಕೋರ್ ಮಾಡಬೇಕು. ಯಾರು ಇಂಗ್ಲಿಷ್ ಅಥವಾ ಬೇರೆ ಬೇರೆ ಎಕನಾಮಿಕ್ಸ್ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಕೆಲವೊಬ್ಬರಿಗೆ ಕೆಲವೊಂದು ಸಬ್ಜೆಕ್ಟ್ ಟಫ್ ಆಗಿರುತ್ತೆ. ಎಲ್ಲಾ ಟಫ್ ಸಬ್ಜೆಕ್ಟ್ ಅನ್ನ ಈಸಿಯಾಗಿ ಮಾಡಿ ನಾನು ವಿಡಿಯೋಸ್ ಅನ್ನ ಮಾಡಿದ್ದೇನೆ. ಚಾನಲ್ ಅನ್ನ ಓಪನ್ ಮಾಡಿ, ಎಲ್ಲಾ ರೀತಿಯ ವಿಡಿಯೋಸ್ ನಿಮ್ಗೆ ಸಿಗ್ತಾ ಇದೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಟೆಲಿಗ್ರಾಮ್ ಚಾನಲ್ ಅಲ್ಲಿ ಎಲ್ಲಾ ಕ್ವೆಶನ್ ಪೇಪರ್ ಆಗಿರ್ಬೋದು, ಆ passing package ಆಗಿರ್ಬೋದು, ನೋಟ್ಸ್ ಆಗಿರ್ಬೋದು, ಅಲ್ಲಿ ನಾನು ಕೊಡ್ತಾ ಇದ್ದೇನೆ. ಹೋಗಿ ಜಸ್ಟ್ ಜಾಯ್ನ್ ಆಗಿ, ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ, ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸ್ ಅನ್ನ ನೀವು ಆರಾಮಾಗಿ ತೆಗೆದುಕೊಳ್ಳಬಹುದು.